Hi friends, welcome back to my channel Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಬೋಟಿ ಸಾರು ಮುದ್ದೆ, ಬೋಟಿ ಗೊಜ್ಜು ಮುದ್ದೆ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟು ಕ್ಲೀನಿಂಗ್ ತೋರಿಸ್ತೀನಿ, ಯಾವ ಥರ ನಾವು ಕ್ಲೀನ್ ಮಾಡಿದೆ ಅಂತ. ತುಂಬ ಕಷ್ಟ ಕ್ಲೀನಿಂಗ್ದೇ, ತುಂಬ ಟೈಮ್ ಹಿಡಿಯುತ್ತೆ ಇದು. 2 ಬೋಟಿ ತೊಗೊಂಡಿದ್ದೀನಿ ಇಲ್ಲಿ. ಆ ಲಿವರೆಲ್ಲ ಇಲ್ಲಿ ಕೊಡೋದಿಲ್ಲ, ನಮ್ಮೂರ ಕಡೆ ಎಲ್ಲ ಕೊಡ್ತಾರೆ, ಇಲ್ಲಿ ಕೊಡೋದಿಲ್ಲ, ಲಿವರೆಲ್ಲ ಕೊಡೋದಿಲ್ಲ. ಫುಲ್ಲು ಸೆಟ್ಟು, ಬೋಟಿ ಸೆಟ್ಟು ಅಂದರೆ ಫುಲ್ ಲಿವರೆಲ್ಲ ಕೊಡಬೇಕು, ಆದರೆ ಇವ್ರು ಕೊಡೋದಿಲ್ಲ ಇವರು. ಅದೇ ಸಪ್ರೇಟಾಗಿ ತಗೋಬೇಕು, ಇದೇ ಸಪ್ರೇಟು. ದೊಡ್ಡ ಕರಳು ಅಂತಾರಲ್ಲ ಅದೆಲ್ಲ ಕೊಟ್ಟಿರ್ತಾರೆ. ಇದೇನೇ ಬೋಟಿ ಅಂದರೆ. ಇವಾಗ ಫಸ್ಟು ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡ್ಕೋಬೇಕು ಇದನ್ನು. ನೋಡಿರಿ ಎಷ್ಟು ಗಲೀಜು ಕಟ್ ಮಾಡ್ತಾಯಿದ್ರೆ ಅಷ್ಟು ಗಲೀಜು ಬರ್ತದೆ. ಅದು ಬೇರೆ ಸಪ್ರೇಟು, ಈ ಚಿಕ್ಕ ಕರಳು ಅಂತಾರಲ್ಲ ಅದು ಬೇರೆ ಸಪ್ರೇಟ್ ಮಾಡಿದ್ದೀನಿ. ಇವಾಗ ಇದು ಲಂಗ್ಸ್ ಅಂತಾರಲ್ಲ ಅದು, ಇದನ್ನು ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡ್ಕೋಬೇಕು. ಚೆನ್ನಾಗಿ ಬಿಸಿನೀರಲ್ಲಿ ಚೆನ್ನಾಗಿ ತೊಳಿಬೇಕು ಇದನ್ನು. ಕ್ಲೀನಿಂಗ್ ಅಂತೂ 1 ಅವರ್ ಮೇಲಾಗುತ್ತೆ. ನಿಂತ್ಕೊಂಡು ನಿಂತ್ಕೊಂಡು ಕಾಲೆಲ್ಲ ನೋವು ಬಂದ್ಬಿಡ್ತು ಕ್ಲೀನಿಂಗ್ ಮಾಡೋಷ್ಟೊತ್ತಿಗೆ. ಅಷ್ಟು ಟೈಮ್ ಹಿಡಿಯುತ್ತೆ, ಅಷ್ಟು ಟೈಮ್ ಹಿಡಿಯುತ್ತೆ, ಅಷ್ಟು ನೀರು ವೇಸ್ಟ್ ಆಗುತ್ತೆ. ಚೆನ್ನಾಗಿ ತೊಳಿಬೇಕು ಬಿಸಿನೀರು ತಣ್ಣೀರಲ್ಲಿ ಚೆನ್ನಾಗಿ. ಫಸ್ಟು ಬಿಸಿನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ಚೆನ್ನಾಗಿ ತಣ್ಣೀರಲ್ಲೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಾಂದರೆ ಸ್ವಲ್ಪ ಸ್ಮೆಲ್ ಇರ್ತದೆ ಇದು. ನೋಡಿ, ಚಿಕ್ಕ ಕರಳು ಅಂತಾರಲ್ಲ, ಇದಕ್ಕೆ ಚೆನ್ನಾಗಿ ಬಿಸಿನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು ಇದನ್ನು. ಅದ್ರೊಳಗಡೆ ಇರೋ ಗಲೀಜೆಲ್ಲ ಬಂದ್ಬಿಡ್ತದೆ. ನೀರು ಕುದೀತೈತೆ. ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿರಿ. ಇದನ್ನು ಫಸ್ಟ್ ಇದನ್ನು ಕ್ಲೀನ್ ಮಾಡ್ಕೊ, ಇದೇ ಮೇಯ್ನು. ಇದ್ರ ಮೇಲೆಲ್ಲ ಕಪ್ಪು ಕಪ್ಪಗಿರ್ತದೆ, ಅದನ್ನು ಚಾಕುನಲ್ಲಿ ಹಿಂಗೆ ಹಿಂಗೆ ಮಾಡಿದ್ರೆ ಬಂದ್ಬಿಡ್ತದೆ ನೋಡಿರಿ. ಬಿಸಿನೀರು ಹಾಕಿದ ತಕ್ಷಣ ಬಂದ್ಬಿಡ್ತದೆ ನೋಡಿರಿ. ಸುಮ್ಮನೆ ಬಿಸಿನೀರು ಹಾಕಿ ಹಿಂಗೆ ಕೆರೆದ್ರೆ ಬಂದ್ಬಿಡ್ತದೆ ಅದು. ನಮಗೆ ಇದು ಬೇಡ ಅಂದ್ರೂ ಇಷ್ಟು ಕಷ್ಟ ಏನಕ್ಕೆ ಅಂದರೆ, ಇಷ್ಟು ಏನಕ್ಕೆ ಸುಮ್ಮನೆ ಕಷ್ಟಪಡಬೇಕು ಅಂತ ನಿಮ್ಗೇನಾರ ಇದು ಅನ್ಸಿದ್ರೆ ಇದಕ್ಕೆ ಸುಣ್ಣ ಸವರ್ಬಿಡ್ರಿ. ಎಲೆ ಅಡಿಕೆ ಹಾಕತ್ತೀವಲ್ಲ ಸುಣ್ಣ, ನೋಡಿರಿ ಸುಣ್ಣ ಸವರ್ಬಿಟ್ರೆ ಸೇಮ್ ಇದೇ ಥರ ಬರುತ್ತೆ. ಸುಮ್ಮನೆ ಸುಣ್ಣ ಸವರ್ಬಿಟ್ಟು ಇಟ್ಬಿಡೋದು ಅಷ್ಟೇ. ಸವರ್ಬಿಟ್ಟು ಚೆನ್ನಾಗಿ ಚಾಕುನಲ್ಲಿ ಹಿಂಗೆ ಅಂದ್ಬಿಟ್ರೆ ಈ ಥರ ವೈಟಿಗೆ ಬಂದ್ಬಿಡ್ತದೆ. ಈ ಥರ ಇರಬೇಕು ಬೋಟಿ. ಅವಾಗ ತಿನ್ನುವಾಗ ಚೆನ್ನಾಗಿರ್ತದೆ, ಗಲೀಜಿರೋದಿಲ್ಲ, ಗಲೀಜೆಲ್ಲ ಹೊರಟೋಗಿರ್ತದೆ. ಇವಾಗ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅಂಗಡಿಲೇ ಕಟ್ ಮಾಡಿಕೊಡ್ತಾಯಿದ್ರು, ಆದರೆ ಜನ ಜಾಸ್ತಿ ಇದ್ದರು. ಇಲ್ಲಾಂದ್ರೆ ಅವಣ್ಣ ಕಟ್ ಮಾಡ್ತಾರೆ, ನಾನು ಕೇಳಿದ್ರೆ ಕಟ್ ಮಾಡಿಕೊಡ್ತಾರೆ ಅವರು. ಜನ ಇದ್ದಾರಮ್ಮ ಇವಾಗ ಆಗೋದಿಲ್ಲ ಅಂದ್ಬಿಟ್ರು, ಇಲ್ಲಾಂದ್ರೆ ಅಲ್ಲೇ ಕಟ್ ಮಾಡಿಸ್ಕೊಬತ್ತಾಯಿದ್ದೆ ನೋಡಿರಿ. ಇವಾಗ ಅದಕ್ಕೂ ಬಿಸಿನೀರು ಹಾಕಿ, ಇದಕ್ಕೂ ಬಿಸಿನೀರು ಹಾಕಿ, ಪ್ರತಿಯೊಂದು ಬಿಸಿನೀರಲ್ಲೇ ತೊಳಿಬೇಕು ಇದನ್ನು. ಆವಾಗಲೇ ಅದು ಆ ಸ್ಮೆಲ್ ಹೋಗೋದು. ಇದಕ್ಕೂ ಜೊತೆಗೆ ಕಡಲೆಕಾಳು, ಬದನೆಕಾಯಿ, ಆಮೇಲೆ ಸುವರ್ಣಗೆಡ್ಡೆ ಎಲ್ಲ ಹಾಕ್ತಾರೆ. ನಾನು ಯಾವುದೇ ಕಾಳು ತರಕಾರಿ ಹಾಕಿಲ್ಲ ನೋಡಿರಿ. ಚಿಕ್ಕ ಕರಳು ಅಂತಾರಲ್ಲ, ಇದನ್ನು ಚೆನ್ನಾಗಿ ಬಿಸಿನೀರಾಗ ಹಾಕಿದ ತಕ್ಷಣ ಹೆಂಗಾಗೋಯ್ತು ಇದು. ಚೆನ್ನಾಗಿ ತೊಳಿಬೇಕು ಇದನ್ನು. ಎಷ್ಟು ನಾವು ಕ್ಲೀನ್ ಮಾಡ್ತೀವಿ ಅಷ್ಟು ಚೆನ್ನಾಗಿರ್ತದೆ ನೋಡಿರಿ. ಅದನ್ನು ಜೊತೆಗೆ ಸೇರಿ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ ಇವಾಗ. ಈಗ ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡ್ತಾಯಿದ್ದೀನಿ.
ನೀರಂತೂ ಅಷ್ಟು ವೇಸ್ಟ್ ಆಗುತ್ತೆ ಮಾತ್ರ, ಅಷ್ಟು ನೀರು ಬೇಕು ಇದಕ್ಕೆ ವಾಶ್ ಮಾಡೋಷ್ಟೊತ್ತಿಗೆ. ತೊಳೆದು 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 ಹಾಕ್ತಾನೇ ಇರಬೇಕು, ಅಷ್ಟು ಗಲೀಜು ಬರ್ತಾನೇ ಇರ್ತದೆ ಇದರಲ್ಲಿ. ಈ ಥರ ತೂತು ಪಾತ್ರೆಗೆ ಏನಾರು ಹಾಕಿಬಿಟ್ರೆ ಆ ನೀರಲ್ಲೆಲ್ಲ ಇರೋದೆಲ್ಲ ಸೋರೋಗುತ್ತೆ. ನೋಡಿರಿ, ಅದು ಫುಲ್ ಆಯಿತು ಅಂದ್ಬಿಟ್ಟು ಇನ್ನೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕಷ್ಟ ಇದು. ತಿನ್ನುವಾಗ ಚೆನ್ನಾಗಿರ್ತದೆ, ಎಷ್ಟು ಏನು ಟೇಸ್ಟ್ ಇರ್ತದೆ ಗೊತ್ತಾ, ತುಂಬ ಚೆನ್ನಾಗಿರ್ತದೆ. ನೋಡಿ, ಇಷ್ಟ ಆಗಿದೆ ಒಂದು ಪಾತ್ರೆ ಫುಲ್ಲು ಕುಕ್ಕರ್. ಅದು ಬೆಂದರೆ ಕಡಿಮೆ ಆಗುತ್ತೆ. ಇದು ನೋಡಿದ್ರೆ ಇಷ್ಟೊಂದು ಕಾಣಿಸ್ತದೆ, ಅದು ಬೇಯ್ತದಲ್ಲ ಆವಾಗ ಕಡಿಮೆ ಬಂದ್ಬಿಡ್ತದೆ ಅದು. ನೋಡಿ, ಕುಕ್ಕರ್ ಸ್ಟವ್ ಆನ್ ಮಾಡಿ ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ. ಇದು ಫುಲ್ಲಾಗಿ ಬಂದು ನಾನು ನೀರು ಹಾಕಿಲ್ಲ ಇದಕ್ಕೆ, ಅದ್ರ ಒಳಗಡೆ ನೀರಿತ್ತಲ್ಲ ಅದೇ ನೀರು. ಇದನ್ನ ಬೇಯಿಸ್ಬಿಟ್ಟು ಆ ನೀರು ಚೆಲ್ಲಬೇಕು ನಾವು. ನಾನು ಆ ನೀರು ಹಾಕೋದಿಲ್ಲ, ಬರೀ ಬೋಟಿ ಮಾತ್ರ ಹಾಕ್ತಾಯಿದ್ದೀನಿ. ಉಪ್ಪು ಏನೂ ಹಾಕಿಲ್ಲ, ಬರೀ ಬೋಟಿ. ಅದು ಬೋಟಿ ಹಾಕ್ಬಿಟ್ಟು ಸ್ಟವ್ 2 ವಿಸಲ್ ಹಾಕಿ ಕೂಗಿಸ್ತೀನಿ ಅಷ್ಟೇ. ಈಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇವಾಗ ಮಸಾಲೆ ನೋಡ್ಕೊಂಡು ಬರೋಣ. ಇದಕ್ಕೆ ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 3 ಸ್ಪೂನಷ್ಟು ಖಾರದ ಪುಡಿ, ತರಕಾರಿ ಪುಡಿ ಅಂತಾರೆ, ಮಟನ್ ಸಾರು ಪುಡಿ, ಅದನ್ನು ತೊಗೊಂಡಿದ್ದೀನಿ. ಚಕ್ಕೆ ಲವಂಗ ಒಂದು 3 ಇಂಚಷ್ಟು ತೊಗೊಂಡಿದ್ದೀನಿ, 1 ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಹೋಳ್ಗಿಂತ ಕಡಿಮೆ ತೆಂಗಿನಕಾಯಿ, 1 ಸ್ಪೂನ್ ಮೆಣಸು, ಚಕ್ಕೆ ಲವಂಗ, ಪುದೀನ, ಕೊತ್ತಂಬರಿ, ಗಸಗಸೆ ಇಷ್ಟು ತಗೊಂಡಿದ್ದೀನಿ ಇದಕ್ಕೆ ಮಸಾಲೆ. ನೋಡಿರಿ, ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಸ್ವಲ್ಪ ಬಿಸಿ ಆಗಬೇಕು. ಕಡಾಯಿ ಬಿಸಿ ಆದ ತಕ್ಷಣ ಇದಕ್ಕೊಂದು 3 ಸ್ಪೂನು ಆಯಿಲ್ ಹಾಕಿ ಈರುಳ್ಳಿ ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, 2 ವಿಸಲ್ ಆಯಿತು. 2 ವಿಸಲ್ಗೆ ಆಫ್ ಮಾಡಿರ್ತೀನಿ, ಅಷ್ಟೇ ಸಾಕು, 2 ವಿಸಲೇ ಸಾಕು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಚಪಾತಿಗೂ ಚೆನ್ನಾಗಿರ್ತದೆ, ಪರೋಟ ಅವಕ್ಕೆಲ್ಲ ಬೋಟಿ ಗೊಜ್ಜು ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ಸೂಪರಾಗಿರ್ತದೆ. ಮದುವೆ ಮನೇಲೆಲ್ಲ ಬೋಟಿ ಗೊಜ್ಜು ಕೊಡ್ತಾರಲ್ಲ, ಅಷ್ಟು ಚೆನ್ನಾಗಿರ್ತದೆ, ಟೇಸ್ಟ್ ಇರ್ತದೆ. ಮುದ್ದೆ ಬೋಟಿ ಗೊಜ್ಜು, ಇಲ್ಲಾಂದರೆ ಚಪಾತಿ, ಪರೋಟ, ಪೂರಿ, ಇಡ್ಲಿಗಂತೂ ಸೂಪರಾಗಿರ್ತದೆ. ಇಡ್ಲಿ ಬೆಳಗ್ಗೆ ಬೆಳಗ್ಗೆನೇ ಇಡ್ಲಿ ಮಾಡ್ಕೊಂಡು ಬೋಟಿ ಗೊಜ್ಜು ಮಾಡ್ಕೊ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ಸೂಪರಾಗಿರ್ತದೆ. ದೋಸೆಗೆ ಇಡ್ಲಿಗೆಲ್ಲ ಚೆನ್ನಾಗಿರ್ತದೆ. ಆದರೆ ಮಾಡೋದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ಇದು. ನಾನು ಎಷ್ಟು ಗೊತ್ತಾ, 1 ಗಂಟೇಲಿ ತಂದದಕ್ಕೆ 3:30 ಆಯಿತು ಇದನ್ನ ಇಷ್ಟು ಮಾಡಿ ವೀಡಿಯೋ ಮಾಡಿ ನಾವು ಊಟ ಮಾಡೋಷ್ಟೊತ್ತಿಗೆ. ಅಷ್ಟು ಕೆಲಸ ಇದು. ನೋಡಿ, ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಯಿತು, ಸ್ವಲ್ಪ ಟೊಮೊಟೊ ಮೆತ್ತಗಾಗಬೇಕು. ಇವಾಗ ತರಕಾರಿ ಪುಡಿ ಅಂದರೆ ಮಟನ್ ಸಾಂಬಾರು ಪುಡಿ ಅಂತೀವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ 2.5 ಅಷ್ಟು ತಗೊಂಡಿದ್ದೆ, ಖಾರ ಕರೆಕ್ಟಾಗಿ ಬಂದಿತ್ತು.
ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ದಿನದಿಂದ ತರಬೇಕು ತರಬೇಕು ಅಂತ ಎಷ್ಟೋ ದಿವಸದಿಂದ ಟ್ರೈ ಮಾಡ್ತೆ. ನಮ್ಮ ವೀಡಿಯೋ ನಮ್ಮ ಚಾನಲ್ನಲ್ಲಿ ವೀಡಿಯೋ ಹಾಕಿರಲಿಲ್ಲ. ಸರಿ, ಬೋಟಿ ತಂದು ಒಂದು ವೀಡಿಯೋ ಮಾಡಬೇಕಲ್ಲ ಅಂದ್ಬಿಟ್ಟು ಇವತ್ತು ಆಯಿತು, ಅದಕ್ಕೆ ತಂದು ರೆಡಿ ಮಾಡಿದ್ದೀನಿ ನೋಡಿ. ಅದನ್ನು ಮಿಕ್ಸಿಗೆ ಹಾಕಿ ತಣ್ಣಗಾಗಿತ್ತು, ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದ್ದೀನಿ. 2 ವಿಸಲ್ ಆಯಿತು, ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ಕರೆಕ್ಟಾಗಿ 2 ವಿಸಲ್ ಸಾಕು. 2 ವಿಸಲ್ ಮೇಲೆ ಹಾಕ್ಬೇಡ್ರಿ, ಬೆಂದೋದ್ರೆ ಜಾಸ್ತಿ ಬೆಂದೋದ್ರೆ ನಮಗೆ ತಿನ್ನುವಾಗ ಟೇಸ್ಟ್ ಬೇರೆ ಥರ ಬರ್ತದೆ ನೋಡಿ. ಇವಾಗ ಇಷ್ಟು ಅದು ಬೇಯ್ತಲ್ಲ, ಅದು ಗಲೀಜು ಬಿಟ್ಟೈತೆ ನೋಡಿರಿ. ನೋಡಿರಿ ನೀರು ಯಾವ ಕಲರ್ ಬಂದೈತೆ. ನಾನು ನೀರೇ ಹಾಕಿಲ್ಲ, ಅದು ಅಷ್ಟು ನೀರು ಬಿಟ್ಟಿದೆ ಅದು. ಇವಾಗ ಮದುವೆ ಮನೆಗಳಲ್ಲೆಲ್ಲ ಈ ಥರ ಬೇಯಿಸಿ ಸಪ್ರೇಟ್ ನೋಡಿರಿ, ಒಂದು 2 ವಿಸಲ್ಗೆ ಎಷ್ಟು ಚೆನ್ನಾಗಿ ಬೆಂದೋಗೈತೆ. ಮದುವೆ ಮನೆಗಳಲ್ಲಿ ಫಂಕ್ಷನಲ್ಲಿ ಮಾಡ್ತಾರಲ್ಲ ಅವ್ರು ಈ ಥರ ಈ ಥರ ಬೇರೆ ಸಪ್ರೇಟ್ ನೀರು ಮಾಡೋದಿಲ್ಲ, ಒಟ್ಟಿಗೆ ಎಲ್ಲ ಹಾಕ್ಬಿಡ್ತಾರೆ. ನಾನು ಆ ನೀರು ಚೆಲ್ಬಿಡ್ತೀನಿ ಇವಾಗ, ನನಗೆ ಆ ನೀರು ಇಷ್ಟ ಇಲ್ಲ ಅದು. ನೋಡಿ ನೀರು ಆ ಕಲರ್ ಬರುತ್ತೆ. ಮತ್ತೆ ಏನು ವಾಶ್ ಮಾಡೋದೇನು ಬೇಕಾಗಿರೋದಿಲ್ಲ. ಮತ್ತು ಕುಕ್ಕರ್ ಮುಚ್ಚಳ ಮುಚ್ಚಿ ಅದನ್ನ ಮತ್ತೆ ಬೇಯಿಸೋದೇನು ಬೇಕಾಗಿರೋದಿಲ್ಲ, ಸಾಕಿಷ್ಟು ಬೇಯಿಸ್ಬಿಟ್ಟು ಇವಾಗ ಮಸಾಲೆ ಹಾಕ್ಕೋಬೇಕು. ಇವಾಗ ನೋಡಿರಿ ಇಷ್ಟು ಗಲೀಜೈತೆ ಅದರೊಳಗೆ, ಫುಲ್ ಕ್ಲೀನ್ ಆಗೈತೆ. ಒಂದು ಕುಕ್ಕರ್ ಫುಲ್, ಚಿಕ್ಕ ಕುಕ್ಕರ್ ಫುಲ್ ಆಗೈತೆ. ಇವಾಗ ಅದೇ ಕುಕ್ಕರನ್ನು ವಾಶ್ ಮಾಡಿಲ್ಲ, ಅದೇ ಕುಕ್ಕರನ್ನು ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದೇ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಲಾಂಗ್ ಲಾಂಗಾಗಿ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು. ಪೂರ್ತಿಯಾಗಿ ವಿಡಿಯೋ ನೋಡಿ ಪ್ಲೀಸ್, ಯಾರೂ ಸ್ಕಿಪ್ ಮಾಡಬೇಡಿ. ಇವಾಗ ಈರುಳ್ಳಿ ಫ್ರೈ ಆಯಿತು. ಈಗ ಬೋಟಿ ಬೆಂದಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು ಇವಾಗ ಈ ಬೋಟಿನ. ಮತ್ತು ಕುಕ್ಕರ್ ಮುಚ್ಚಳ ಏನು ಮುಚ್ಚೋದೇನು ಬೇಕಾಗಿಲ್ಲ. ಅಲ್ಲಿ ಮುಕ್ಕಾಲು ಭಾಗ ಬೆಂದೈತಲ್ವ, ಇನ್ನೊಂದು ಕಾಲು ಭಾಗ ಉಪ್ಪು ಖಾರ ಹಿಡಿದ್ರೆ ಸಾಕು ಅದಕ್ಕೆ. ಇದು ಸಾರು ಮಾಡಬಾರ್ದು, ತೆಳು ಮಾಡಬಾರ್ದು, ಗೊಜ್ಜು ಥರ ಮಾಡಬೇಕು, ಆವಾಗಲೇ ಟೇಸ್ಟ್ ಇದು. ನೋಡಿ ಬೋಟಿ ಕಾಣಿಸ್ತಾ ಇದೆ ಬೋಟಿ. ಇವಾಗ ಇದು ಮಸಾಲೆಗೆ ಹಾಕಿದ್ವಲ್ಲ, ಈರುಳ್ಳಿ ಟೊಮೊಟೊ ಖಾರದ ಪುಡಿ ಹಾಕಿದ್ವಲ್ಲ, ಅದನ್ನು ಮಾತ್ರ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಹಿಡಿಬೇಕು, ಉಪ್ಪು ಖಾರ ಹಿಡಿಬೇಕು ಆ ಮಟನ್ಗೆ. ಆಮೇಲೆ ಮಸಾಲೆ ಹಾಕೋದು ನಾವು ಲಾಸ್ಟಲ್ಲಿ. ಒಂದು ಸಲ ಮಿಕ್ಸ್ ಮಾಡಿ ನಮಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸೋಕೆ ಇಡ್ತೀನಿ. ಇವಾಗಲೇ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ. ಒಂದೆರಡು ಎರಡು ಒಂದು 5 ನಿಮಿಷ ಇಟ್ಟರೆ ಸಾಕು. ಒಂದೆರಡು ಕುದಿ ಬಂದರೆ ಕರೆಕ್ಟಾಗಿ ಬೇಯ್ತದೆ. ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ.
ನಿಮ್ಮ ಮನೇಲೂ ಯಾವ ಥರ ಮಾಡ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಯಾರು ನಾನ್ ವೆಜ್ ತಿನ್ನದೇ ಇರೋರು ದಯವಿಟ್ಟು ಈ ವಿಡಿಯೋ ನಾವು ನೋಡೋದಿಲ್ಲ ನೋಡೋದಿಲ್ಲ ಅನ್ಬೇಡಿ, ಪ್ಲೀಸ್ ನೋಡಿ. ನೀವೇನು ತಿನ್ನಬೇಡಿ, ನೋಡಿ ನಾವು ಯಾವ ಥರ ಮಾಡ್ತೀವಿ ಅಂತ, ಆಯಿತಾ? ಇವಾಗ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಮೆಣಸು, ಕಡಲೆ, ಗಸಗಸೆ ಅದನ್ನು ಹಾಕ್ತಾಯಿದ್ದೀನಿ. ಒಂದಿಡೀ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಚಕ್ಕೆ ಲವಂಗ, ಗಸಗಸೆ, ಇಷ್ಟೇ ನಾನು ಹಾಕ್ತಾಯಿರೋದು ಇದಕ್ಕೆ. ಇದು ಮಸಾಲೆಗೆ ಲಾಸ್ಟಲ್ಲಿ ಹಾಕ್ತೀನಿ. ಇದಕ್ಕೆ ಪುದೀನ ಕೊತ್ತಂಬರಿ ತೊಳೆದಿಟ್ಟಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಬರ್ಬೇಕು. ಇದನ್ನು ಚೆನ್ನಾಗಿ ನೈಸ್ ಪೇಸ್ಟ್ ಆಗಬೇಕಿದು. ಶುಂಠಿ ನೋಡಿ ಕುದೀತಾ ಐತೆ ನೋಡಿ, ಎಣ್ಣೆ ಎಲ್ಲ ಬಿಡ್ತು ನೋಡಿರಿ. ಇವಾಗ 2 ಬೋಟಿ ತಂದೆ, ಇಷ್ಟೇ ಇಷ್ಟಾಯಿತು ನೋಡಿರಿ, ಅಷ್ಟೊಂದು ಕಾಣಿಸ್ತು, ಇಷ್ಟೇ ಇಷ್ಟು ಕಾಣಿಸ್ತೈತೆ. ಬೇಯ್ತಾ ಬೇಯ್ತಾ ಎಲ್ಲ ಚಿಕ್ಕ ಚಿಕ್ಕದಾಗೋಯ್ತದೆ ಪೀಸೆಲ್ಲ. ಅದು ಫುಲ್ಲಾಗಿತ್ತು, ಕುಕ್ಕರ್ ಫುಲ್ಲಾಗಿತ್ತಾ? ನೀವು ನಾನು ನಿಮಗೆ ತೋರ್ಸದ್ನಲ್ಲ ಅವಾಗ ಕುಕ್ಕರ್ ಫುಲ್ ಇತ್ತ ನೋಡಿರಿ, ಅರ್ಧಕ್ಕೆ ಬತ್ತು ಇವಾಗ. ಈಗ ಮಸಾಲೆ ಪೇಸ್ಟ್ ಮಾಡಿದೆ, ಇವಾಗ ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗಲೇ ಅದು ರುಚಿ ಕೊಡೋದು. ಮಸಾಲೆ ತೆಂಗಿನಕಾಯಿ ಮಸಾಲೆ ಹಾಕ್ತೀವಲ್ಲ, ಆವಾಗ ರುಚಿ ಬರುತ್ತೆ ಅದು. ನೋಡಿರಿ ಇಷ್ಟು ಗಟ್ಟಿಯಾಗಿರಬೇಕು, ನೀರು ಮಾಡ್ಕೋಬಾರ್ದು. ಇದು ಇವಾಗ ಕುದೀತದಲ್ಲ, ಅವಾಗ ಇನ್ನೂ ನೀರು ಕಡಿಮೆ ಆಗುತ್ತೆ ಅದು. ನೋಡಿ ರೆಡಿ ಆಯಿತು ಬೋಟಿ ಗೊಜ್ಜು. ಒಂದು ಕುದಿ ಕುದ್ರೆ ಸಾಕಿದು. ಇದಕ್ಕೆ ಇನ್ನು ತರಕಾರಿ ಎಲ್ಲ ಸೇರಿಸಿದ್ರೆ ಇನ್ನೂ ಜಾಸ್ತಿ ಆಗೋಗುತ್ತೆ, ತರಕಾರಿ ಎಲ್ಲ ಸೇರಿಸ್ಬಿಟ್ರೆ. ನೋಡಿ ರೆಡಿ ಆಯಿತು. ಎಲ್ಲ ಕರೆಕ್ಟಾಗಿ ಕಲರ್ ಚೇಂಜ್ ಆಯಿತು ನೋಡಿರಿ. ಮಸಾಲೆ ಖಾರ ಎಲ್ಲ ಬೆಂದಮೇಲೆ ಕಲರ್ ಚೇಂಜ್ ಆಗುತ್ತೆ ಇದು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಇವಾಗ ನಾನು ಮುದ್ದೆನೂ ಮಾಡಿ ರೆಡಿ ಮಾಡಿದ್ದೀನಿ ನೋಡಿರಿ, ಮುದ್ದೆನೂ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಬೆಲ್ಲೈಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ದಯವಿಟ್ಟು ಯಾರೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಓಕೆನಾ? ನಿಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಒಬ್ಬೊಬ್ಬರು ಒಂದೊಂದು ಥರ, ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರಲ್ವಾ? ನೀವೇನೇನು ತರಕಾರಿ ಹಾಕ್ತೀರಾ ಜೊತೆಗೆ, ಆಮೇಲೆ ಯಾವ ಥರ ಕಾಳು ಹಾಕ್ತೀರಾ ಎಲ್ಲ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. Thank you. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದ.